ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಉತ್ತರ ಕೊರಿಯಾದ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಈತ ಮುಂಜಾನೆ ನಿದ್ದೆಯಿಂದ ಎದ್ದಾಗ ತನ್ನ ಕಾಲಿಗೆ ಚಪ್ಪಲಿ ಹಾಕಲು ಸುಂದರವಾದ ಹುಡುಗಿರು ಬೇಕು ಮತ್ತು ಕಿಮ್ ಸ್ನಾನ ಮಾಡಿದ್ರೆ ಕೇವಲ ಸ್ತ್ರೀಯರೊಂದಿಗೆ ಮಾತ್ರ ಮಾಡ್ತಾನೆ. ಮತ್ತೆ ಈತನು ಮಲಗುವಾಗ ಪಕ್ಕದಲ್ಲಿ ಕನಿಷ್ಠ ಅಂದ್ರೂ 10 ಜನ ಸುಂದರವಾದ ಯುವತಿಯರಿರ್ಬೇಕು. ಸೊ ಇವತ್ತಿನ ವಿಡಿಯೋದಲ್ಲಿ ಕಿಮ್ ಜಾಂಗ್ ಉನ್ನ ದಿನಚರಿ ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮುಂಜಾನೆ ಎದ್ದಾಗಿನಿಂದ ರಾತ್ರಿ ಮಲಗೋವರೆಗೂ ಈತನು ಏನೆಲ್ಲ ಮಾಡ್ತಾನೆ ಅನ್ನೋದನ್ನ ನೋಡೋಣ. ಈತನ ಜೀವನ ಶೈಲಿಯ ಬಗ್ಗೆ ತಿಳ್ಕೊಂಡ್ರೆ ನೀವು ಖಂಡಿತವಾಗ್ಲೂ ಶಾಕ್ ಆಗ್ತೀರಾ. ಇದರಿಂದ ಪೂರ್ತಿಯಾಗಿ ಮಿಸ್ ಮಾಡದೆ ವಿಡಿಯೋ ನೋಡಿ. ಉತ್ತರ ಕೊರಿಯಾದಲ್ಲಿ ಪ್ರತಿನಿತ್ಯ ಸಾವಿರಾರು ಜನರು ಹಸಿವಿನಿಂದ ಸಾಯ್ತಾ ಇರ್ತಾರೆ. ಆದ್ರೆ ಕಿಮ್ ಜಾಂಗ್ ಉನ್ ಮಾತ್ರ ಐಷಾರಾಮಿ ಜೀವನವನ್ನ ಜೀವಿಸ್ತಾನೆ. ಎಣ್ಣೆ, ಸಿಗರೇಟ್, ವಿದೇಶಗಳಿಂದ ಆಮದು ಮಾಡ್ಕೊಳ್ಳೋ ಮಾಂಸ, ಹೀಗೆ ಒಂದಲ್ಲ ಎರಡಲ್ಲ ನೂರಾರು ಶೋಕಿಗಳು ಈತನಿಗಿವೆ. ಕಿಮ್ ಜಾಂಗ್ ನಿದ್ದೆಯಿಂದ ಎದ್ದ ಕೂಡಲೇ ಕಾಲಿಗೆ ಚಪ್ಪಲಿ ತೊಡಿಸಲು ಇಬ್ರು ಸುಂದರವಾದ ಯುವತಿಯರು ಸಿದ್ಧವಾಗಿ ನಿಂತಿರ್ತಾರೆ. ಈ ಯುವತಿಯರು ಬರೋದಕ್ಕೂ ಮುಂಚೆ ಇಬ್ರು ಯುವಕರು ಈ ಕೆಲಸಕ್ಕಾಗಿ ಇದ್ರು. ಆದ್ರೆ ಒಂದ್ಸಲ ಅವರು ಚಪ್ಪಲಿ ತೊಡಿಸುವಾಗ ಚಿಕ್ಕ ತಪ್ಪು ಮಾಡ್ತಾರೆ. ಇದಕ್ಕಾಗಿ ಅವರನ್ನ ಕೆಲಸದಿಂದ ಕಿತ್ತಾಕ್ತಾನೆ. ನಂತರ ಅವ್ರಿಗೇನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಉತ್ತರ ಕೊರಿಯಾದಲ್ಲಿ ಯಾರಾದ್ರೂ ತಪ್ಪು ಮಾಡಿದ್ರೆ ಅವರಿಗೆ ಬೀಳುವ ಒಂದೇ ಒಂದು ಶಿಕ್ಷೆ ಏನಂದ್ರೆ ಅದು ಮರಣದಂಡನೆಯ ಶಿಕ್ಷೆ. ಅಲ್ಲಿ ಒಂದೇ ಒಂದು ಸಣ್ಣ ತಪ್ಪು ಮಾಡಿದ್ರು ಕೂಡ ಕರುಣೆ ಇಲ್ಲದೇನೆ ಕೊಂದು ಹಾಕ್ತಾರೆ. ಮುಂಜಾನೆ ಕಿಮ್ ಧರಿಸುವ ಚಪ್ಪಲಿಗಳನ್ನ ಅರಬ್ನಿಂದ ಆಮದು ಮಾಡಿಕೊಳ್ತಾರೆ. ಇವುಗಳನ್ನ ಅರಬ್ ದೇಶದಲ್ಲಿ ಬೆಲ್ಗಾ ಚಪ್ಪಲಿ ಅಂತ ಕರೀತಾರೆ. ಸಾಮಾನ್ಯವಾಗಿ ಇವುಗಳ ಬೆಲೆ ಸರಿಸುಮಾರು 20,000 ರೂಪಾಯಿಗಿಂತ ಹೆಚ್ಚಿರುತ್ತೆ. ಆದ್ರೆ ಕಿಮ್ ಧರಿಸುವ ಚಪ್ಪಲಿಗಳನ್ನ ಸ್ಪೆಷಲ್ ಆರ್ಡರ್ ಆಗಿ ತಯಾರಿಸ್ತಾರೆ. ಇದರಿಂದ ಇವುಗಳ ಬೆಲೆ ಕನಿಷ್ಠ ಅಂದ್ರೂ 2 ಲಕ್ಷ ರೂಪಾಯಿ ಇರುತ್ತೆ. ಕಿಮ್ ಜಾಂಗ್ ಸಾಮಾನ್ಯವಾಗಿ ಒಂಟಿಯಾಗಿ ಸ್ನಾನ ಮಾಡಲು ಬಯಸ್ತಾನೆ. ಆದ್ರೆ ಆಗಾಗ ಹೊರದೇಶಗಳಿಂದ ಯುವತಿಯರನ್ನ ಸ್ನಾನ ಮಾಡಿಸಲು ಕರೆಸ್ತಾರೆ. ಅವರು ಕಿಮ್ ಜಾಂಗ್ನ ಮೈ ಉಜ್ಜಿ ಸ್ನಾನ ಮಾಡಿಸ್ತಾರೆ. ಆದ್ರೆ ಈ ವಿಷಯವನ್ನ ಕಿಮ್ನ ಅಸಿಸ್ಟೆಂಟ್ ಒಬ್ಬ ವ್ಯಕ್ತಿಗೆ ತಮಾಷೆಗಾಗಿ ಹೇಳ್ತಾನೆ. ನಂತರ ಈ ವಿಷಯ ಕಿಮ್ಗೆ ಗೊತ್ತಾದಾಗ ದೊಡ್ಡ ದೊಡ್ಡ ಶಾರ್ಕ್ಗಳಿರುವ ಸಮುದ್ರದಲ್ಲಿ ಆತನನ್ನ ತಳ್ತಾರೆ. ಇನ್ನು ಕಿಮ್ ತಿನ್ನುವ ಆಹಾರ ಪದಾರ್ಥಗಳ ಬಗ್ಗೆ ಮಾತನಾಡೋದಾದ್ರೆ ಈಜಿಪ್ಟ್ನ ಶೆಫ್ಗಳು ಮಾಡುವ ಬ್ರೇಕ್ಫಾಸ್ಟ್ ನ ಕಿಮ್ ತಿಂತಾನೆ ಮತ್ತು ಕಿಮ್ ತಿನ್ನುವ ಡೈನಿಂಗ್ ಟೇಬಲ್ ನ ಪ್ಲಾಟಿನಂ ನಿಂದ ತಯಾರಿಸಿರ್ತಾರೆ. ಸಾಮಾನ್ಯವಾಗಿ ಮುಂಜಾನೆ ತಿಂಡಿಗೆ ಮೀನು, ಮೊಟ್ಟೆ ಮತ್ತು ಜ್ಯೂಸ್ ನ ಕುಡಿಯಲು ಕಿಮ್ ಬಯಸ್ತಾನೆ. ತಿಂಡಿ ತಿಂದ ಮೇಲೆ ತನ್ನ ರಾಜಕೀಯದ ವ್ಯವಹಾರಗಳನ್ನ ನೋಡಿಕೊಳ್ಳೋದ್ರಲ್ಲಿ ಕಿಮ್ ಬ್ಯುಸಿ ಆಗ್ತಾನೆ. 2023ರಲ್ಲಿ ಬಂದ ಒಂದು ವಾರ್ತಾ ಪತ್ರಿಕೆಯ ಮೂಲಗಳ ಪ್ರಕಾರ ಕಿಮ್ ತನ್ನ ಅಧಿಕಾರವನ್ನ ಉಳಿಸಿಕೊಳ್ಳಲು ಏನೇ ಆದ್ರೂ ಮಾಡ್ತಾನೆ. ತನ್ನ ಅನುಮತಿ ಇಲ್ಲದೆ ತನಗೆ ತಿಳಿಸದೇನೆ ನಾರ್ತ್ ಕೊರಿಯಾದಲ್ಲಿ ಒಂದೇ ಒಂದು ಚಿಕ್ಕ ಕೆಲಸವನ್ನು ಮಾಡುವಂತಿಲ್ಲ. ಇನ್ನು ಮಧ್ಯಾಹ್ನದ ಊಟದಲ್ಲಿ ಕಿಮ್ ಜಾಂಗ್ ಉನ್ ಹೆಚ್ಚಾಗಿ dry fruits, mixed sea food ಮತ್ತು ಸ್ವಲ್ಪ ಸೂಪ್ನೊಂದಿಗೆ ಚಾಕ್ಲೇಟ್ನ ತಿನ್ನಲು ಬಯಸ್ತಾನೆ. ನಂತರ ಕಿಮ್ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದುಕೊಳ್ತಾನೆ. ಈ ವಿಶ್ರಾಂತಿ ಸಮಯದಲ್ಲಿ ಕಿಮ್ನ ಯಾರಾದ್ರೂ ಡಿಸ್ಟರ್ಬ್ ಮಾಡಿದ್ರೆ ಸಹಿಸೋದಿಲ್ಲ. ಹೀಗೆ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ ಮೇಲೆ ಕಿಮ್ ಜಾಂಗ್ ಉನ್ ತುಂಬಾ ಉತ್ಸಾಹದಿಂದಿರ್ತಾನೆ. ಸಂಜೆ ಹೊತ್ತು ಕೆಲವು ಸಾರ್ವಜನಿಕ ಸ್ಥಳಗಳಿಗೆ ಭೇಟಿ ನೀಡ್ತಾನೆ.
ಒಂದ್ ವೇಳೆ ಅಲ್ಲಿ ಯಾರಾದ್ರೂ ಯುವತಿಯರು ಆತನಿಗೆ ಇಷ್ಟವಾದ್ರೆ ಆ ಯುವತಿಯನ್ನ ತನ್ನ ಪಕ್ಕಕ್ಕೆ ಕರೆಸಿಕೊಳ್ಳುತ್ತಾನೆ. ಇನ್ನೂ ಇಷ್ಟವಾದ್ರೆ ಮನೆಗೆ ಕರೆದುಕೊಂಡು ಹೋಗ್ತಾನೆ. ಇನ್ನು ರಾತ್ರಿ ಹೊತ್ತಲ್ಲಿ ಪಾರ್ಟಿಗಳಲ್ಲಿ ಮೋಜು ಮಸ್ತಿಗಳಲ್ಲಿ ತೊಡಗಿಕೊಳ್ತಾನೆ. ಮತ್ತೆ ಕಿಮ್ ಜಾಂಗ್ ಉನ್ಗೆ ಮದ್ಯ ಸೇವಿಸೋದು ಅಂದ್ರೆ ತುಂಬಾ ಇಷ್ಟ. ಮುಖ್ಯವಾಗಿ ಬ್ಲ್ಯಾಕ್ ಲೇಬಲ್ ಸ್ಕಾಚ್ ವಿಸ್ಕಿ ಅಂದ್ರೆ ತುಂಬಾ ಇಷ್ಟ. ಇದರ ಒಂದು ಬಾಟಲ್ನ ಬೆಲೆನೇ $7,000 ಇರುತ್ತೆ. ಅಂದ್ರೆ ನಮ್ಮ ರೂಪಾಯಿಯಲ್ಲಿ 5,80,000. 40 ವರ್ಷ ವಯಸ್ಸಿರುವ ಈ ಕಿಮ್ ಜಾಂಗ್ ಉನ್ ಕ್ವಾಲಿಟಿ ಆಲ್ಕೋಹಾಲ್ನ ಆಮದು ಮಾಡಿಕೊಳ್ಳಲು ಪ್ರತಿ ವರ್ಷ $30 ಲಕ್ಷ ಖರ್ಚು ಮಾಡ್ತಾನೆ ಅಂತ ಚೈನೀಸ್ ಇಂಟೆಲಿಜೆನ್ಸ್ ಗ್ರೂಪ್ ಹೇಳುತ್ತೆ. ಪರ್ಮಾ ಹ್ಯಾಮ್ ಎಂಬ ಇಟಲಿಯ ಫೇಮಸ್ ಡಿಶ್ ಅಂದ್ರೆ ಕಿಮ್ಗೆ ತುಂಬಾ ಇಷ್ಟ. ಇದಕ್ಕಾಗಿ ಒಬ್ಬ ವಿಶೇಷವಾದ ಶೆಫ್ನ ಇರಿಸಿಕೊಂಡು ಈ ಡಿಶ್ನ ಮಾಡಿಸಿಕೊಂಡು ತಿಂತಾ ಇರ್ತಾನೆ ಕಿಮ್. ಮತ್ತು ಕಿಮ್ನ ಮಾಜಿ ಶೆಫ್ ಹೇಳಿದ ಪ್ರಕಾರ ಕಿಮ್ನ ಜೊತೆಗೆ ಅವರ ತಂದೆಯಾದ ಕಿಮ್ ಜಾಂಗ್ ಇಲ್ ರಾತ್ರಿ ಹೊತ್ತಲ್ಲಿ ಕಾಮ್ಸ್ಟಿಕ್ ಬೀಫ್ನ ತಿನ್ನಲು ಇಷ್ಟಪಡ್ತಾರೆ. ಇದು ಪ್ರಪಂಚದಲ್ಲೇ ಅತ್ಯಂತ ಕಾಸ್ಟ್ಲಿಯೆಸ್ಟ್ ಬೀಫ್ ಡಿಶ್ ಆಗಿದೆ. ಇದರೊಂದಿಗೆ ಕ್ರಿಸ್ಟಲ್ ಶ್ಯಾಂಪೇನ್ ನ ಕುಡಿತಾರೆ. ಹಾಗೆ ರಾತ್ರಿ ಹೊತ್ತಲ್ಲಿ ಫಾಸ್ಟ್ ಫುಡ್ ನ ತಿನ್ನೋದು ಅಂದ್ರೆ ಕಿಮ್ಗೆ ತುಂಬಾ ಇಷ್ಟ. ಈ ಫಾಸ್ಟ್ ಫುಡ್ ಅಲ್ಲಿ ಹೆಚ್ಚಾಗಿ ಬರ್ಗರ್, ಚಿಕನ್ ರೋಲ್ಸ್ ನ ತಿಂತಾನೆ. ಮತ್ತು ಕಿಮ್ ಟ್ರಾವೆಲಿಂಗ್ ಮಾಡೋದನ್ನ ಇಷ್ಟಪಡ್ತಾನೆ. ಆದ್ರೆ ಭದ್ರತೆಯ ಕಾರಣಗಳಿಂದ ಹೆಚ್ಚಾಗಿ ಟ್ರಾವೆಲ್ ಮಾಡೋದಿಲ್ಲ. ಆದ್ರೆ ನಾರ್ತ್ ಕೊರಿಯಾದಲ್ಲಿ ಮಾತ್ರ ತುಂಬಾ ಹೆಚ್ಚಾಗಿ ಟ್ರಾವೆಲ್ ಮಾಡ್ತಾನೆ. ಮತ್ತು ಈ ಕಿಮ್ ಬ್ರೆಜಿಲಿಯನ್ ಕಾಫಿನ ಕುಡಿಯಲು ತುಂಬಾ ಇಷ್ಟಪಡ್ತಾನೆ. ಕೇವಲ ಈ ಕಾಫಿನ ಕುಡಿಯಲು ಅದಕ್ಕೆ ಬೇಕಾದಂತಹ ಕಾಸ್ಟ್ಲಿಯೆಸ್ಟ್ ಐಟಂಗಳನ್ನ ಮತ್ತು ಶೆಫ್ಗಳನ್ನ ಕರೆಸಿಕೊಳ್ಳಲು ವರ್ಷಕ್ಕೆ ಸುಮಾರು 8 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾನೆ. ರಾತ್ರಿ ಊಟ ಮುಗಿದ ಮೇಲೆ ಧೂಮಪಾನ ಮಾಡೋದು ಅಂದ್ರೆ ಕಿಮ್ ಜಾಂಗ್ಗೆ ತುಂಬಾ ಇಷ್ಟ. ಈತನು ಕೇವಲ ಸೇಂಟ್ ಲಾರೆನ್ ಬ್ಲ್ಯಾಕ್ ಸಿಗರೆಟ್ ನ ಮಾತ್ರ ತೆಗೆದುಕೊಳ್ತಾನೆ. ಇದನ್ನ ಗೋಲ್ಡನ್ ಪೇಪರ್ ನಿಂದ ತಯಾರಿಸಿರ್ತಾರೆ. ಮತ್ತು ಈ ಸಿಗರೆಟ್ ನ ಜೊತೆಗೆ ಸ್ವಲ್ಪ ವೈನ್ ನ ಕೂಡ ಕುಡಿತಾನೆ. ಕಿಮ್ ಕುಡಿಯೋ ಈ ವೈನ್ ಪುರುಷತ್ವವನ್ನ ಹೆಚ್ಚಿಸುತ್ತಂತೆ. ಹಲವಾರು ವರ್ಷಗಳಿಂದ ಈ ವೈನ್ ನ ಕುಡಿತಾ ಇರೋದ್ರಿಂದ ಕಿಮ್ನ ತೂಕ ಸಾಮಾನ್ಯಕ್ಕಿಂತ ಅಧಿಕವಾಗಿದೆ. ಸಿಗರೆಟ್ ನ ಹೆಚ್ಚಾಗಿ ಕುಡಿತಾ ಇದ್ದಿದ್ರಿಂದ 2021ರಲ್ಲಿ ಕಿಮ್ ತುಂಬಾ ಅನಾರೋಗ್ಯಕ್ಕೆ ಒಳಗಾಗ್ತಾನೆ. ಆಗ ಡಾಕ್ಟರ್ಗಳು ಈ ಸಿಗರೆಟ್ಸ್ ಮದ್ಯವನ್ನ ಬಿಡಬೇಕು ಎಂಬ ಸಲಹೆಯನ್ನ ಕೊಡ್ತಾರೆ. ಆದ್ರೆ ಡಾಕ್ಟರ್ಗಳ ಸಲಹೆಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಕಿಮ್ ಈಗಲೂ ಕೂಡ ಆ ಚಟಗಳನ್ನ ಬಿಡ್ತಾ ಇಲ್ಲ. ಉತ್ತರ ಕೊರಿಯಾದಲ್ಲಿ ಎಲ್ಲಿ ನೋಡಿದ್ರು ಕೂಡ ಬಡತನ ಇರುತ್ತೆ. ಆದ್ರೆ ಉತ್ತರ ಕೊರಿಯಾದ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಮಾತ್ರ ಐಷಾರಾಮಿ ಜೀವನವನ್ನ ಜೀವಿಸಲು ವರ್ಷಕ್ಕೆ ಸಾವಿರಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾನೆ. ಈತನಿಗೆ ಹುಚ್ಚು ಹಿಡಿದ್ರೆ ಯಾವುದೇ ದೇಶದ ಮೇಲಾದ್ರೂ ನ್ಯೂಕ್ಲಿಯರ್ ಬಾಂಬ್ನ ಹಾಕಿ ಆ ದೇಶವನ್ನ ಸರ್ವನಾಶ ಮಾಡಬಲ್ಲನು. ಇದಕ್ಕಾಗಿ ಪ್ರಪಂಚದಲ್ಲಿನ ಹಲವಾರು ದೇಶಗಳು ಈತನನ್ನ ನೋಡಿ ಭಯ ಪಡ್ತವೆ. ಈತನಿಗೆ ಹಿಂಸೆ ಅಂದ್ರೆ ಎಷ್ಟು ಇಷ್ಟನೋ ಶೃಂಗಾರ ಅಂದ್ರೂ ಕೂಡ ಅಷ್ಟೇ ಇಷ್ಟ. ಅನೇಕ ಯುವತಿಯರನ್ನ ಈತನು ಸೆಕ್ಸ್ ಸ್ಲೇವ್ಸ್ ಆಗಿ ಮಾಡಿಕೊಂಡಿದ್ದಾನೆ. ಕೊನೆಗೆ ಶಾಲಾ ಬಾಲಕಿಯರನ್ನು ಕೂಡ ಬಿಟ್ಟಿಲ್ಲ. ಇಷ್ಟೇ ಅಲ್ಲದೆ ಕಿಮ್ ಜಾಂಗ್ಗೆ ಹೇಗೆ ತೃಪ್ತಿ ಪಡಿಸಬೇಕು ಅನ್ನೋದನ್ನ ಅವರಿಗೆ ಟ್ರೈನಿಂಗ್ ಕೊಡ್ತಾರೆ. ಒಂದ್ ವೇಳೆ ಅವರಲ್ಲಿ ಯಾರಾದ್ರೂ ಯಾವುದಾದ್ರೂ ತಪ್ಪನ್ನ ಮಾಡಿದ್ರೆ ಅದೇ ಅವರ ಕೊನೆ ದಿನವಾಗುತ್ತೆ. ಕಿಮ್ನ ರೂಮ್ಗೆ ಕಳುಹಿಸುವ ಯುವತಿಯರು ಹೈ ಪ್ರೊಫೈಲ್ ಕುಟುಂಬಕ್ಕೆ ಸೇರಿದ ಯುವತಿಯರಾಗಿರ್ತಾರೆ. ನಾರ್ತ್ ಕೊರಿಯಾದಲ್ಲಿ ಚಿಕ್ಕ ಮಕ್ಕಳಿಗೆ ಕಿಮ್ ಜಾಂಗ್ನ ಗೌರವಿಸಬೇಕು ಅಂತ ಶಾಲೆಗಳಲ್ಲಿ ಬೋಧನೆ ಮಾಡಲಾಗುತ್ತೆ. ಕಿಮ್ ಜಾಂಗ್ಗೆ ಮದುವೆಯಾದ್ರೂ ಕೂಡ ಈತನು ಶಾಲಾ ಬಾಲಕಿಯರನ್ನು ಬಿಡದೆ ಅನುಭವಿಸಿದ್ದಾನೆ. ನಾರ್ತ್ ಕೊರಿಯಾದಲ್ಲಿ ಸರ್ಕಾರಿ ಅಧಿಕಾರಿಗಳು ಶಾಲಾ ಬಾಲಕಿಯರನ್ನ ಕಿಮ್ ಜಾಂಗ್ ಮನೆಯಲ್ಲಿ ಕೆಲಸ ಮಾಡಲು ಕರೆದುಕೊಂಡು ಹೋಗ್ತಾರೆ. ನಂತರ ಅವರಿಗೆ ಸೆಕ್ಸ್ ಸ್ಲೇವ್ಸ್ ಆಗಿ ಟ್ರೈನಿಂಗ್ ಕೊಡ್ತಾರೆ. ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ ನಾರ್ತ್ ಕೊರಿಯಾದಲ್ಲಿರುವ ಸಾವಿರಾರು ಯುವತಿಯರ ಜೀವನ ಈ ಕಿಮ್ನಿಂದ ನಾಶವಾಗಿದೆ. 16 ವರ್ಷ ಮೇಲ್ಪಟ್ಟ ಯುವತಿಯರನ್ನ ಕಿಮ್ ಜಾಂಗ್ನ ಸೆಕ್ಸ್ ಸ್ಲೇವ್ಸ್ ಆಗಿ ಬದಲಾಯಿಸ್ತಾರೆ. ಅವರಿಗೆ 25 ವರ್ಷ ಬರುವವರೆಗೂ ಕಿಮ್ ಜಾಂಗ್ನ ಗುಲಾಮರಾಗಿ ಬದುಕಬೇಕು. ಕೆಲವು ಗೂಢಚಾರಿ ಸಂಸ್ಥೆಗಳಿಗೆ ಗೊತ್ತಾದ ವಿಷಯವೇನೆಂದ್ರೆ ಕಿಮ್ ಜಾಂಗ್ ಮನೆಯಲ್ಲಿ ಸರಿಸುಮಾರು 1000ಕ್ಕಿಂತ ಹೆಚ್ಚು ಯುವತಿಯರು ಹಿಡಿಸುವಷ್ಟು ಒಂದು ದೊಡ್ಡ ರಹಸ್ಯ ಕೋಣೆ ಇದೆ. ಆ ಕೋಣೆಯಲ್ಲಿ ತುಂಬಾ ಸುಂದರವಾದ ಯುವತಿಯರಿರ್ತಾರೆ. ಯುದ್ಧಗಳನ್ನ ಮಾಡೋದ್ರಲ್ಲಿ, ಬೇರೆ ದೇಶಗಳ ಮೇಲೆ ದಾಳಿ ಮಾಡೋದ್ರಲ್ಲಿ ಕಿಮ್ ಜಾಂಗ್ ಉನ್ ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ತಿರ್ತಾನೆ ಎಂಬ ವಿಷಯ ನಮ್ಗೆಲ್ರಿಗೂ ಗೊತ್ತು. ಆದ್ರೆ ಯುವತಿಯರ ವಿಷಯದಲ್ಲಿ ಮಾತ್ರ ತುಂಬಾ ಜಾಗ್ರತೆಯಿಂದಿರ್ತಾನಂತೆ. ಆತನ ಬಂಗಲೆಯಲ್ಲಿ ತಪ್ಪಿಸಿಕೊಂಡ ಒಬ್ಬ ಯುವತಿ ಹೇಳಿದ ಪ್ರಕಾರ ಕಿಮ್ ಜಾಂಗ್ ಒಂದು ಯುವತಿಯೊಂದಿಗೆ ರೂಮ್ಗೆ ಹೋದ್ರೆ ಕೆಲವು ಗಂಟೆಗಳವರೆಗೂ ಹೊರಗಡೆ ಬರೋದಿಲ್ಲವಂತೆ. ಉತ್ತರ ಕೊರಿಯಾದಲ್ಲಿ ಪ್ರತಿದಿನ ಯಾರೋ ಒಬ್ರು ಕಾಣೆಯಾಗ್ತಿರ್ತಾರೆ. ಅವರು ಎಲ್ಲಿಗೆ ಹೋದ್ರು ಏನಾದ್ರು ಎಂಬ ವಿಷಯ ಯಾರಿಗೂ ಗೊತ್ತಾಗೋದಿಲ್ಲ. ಇಷ್ಟೇ ಅಲ್ಲದೆ ಹೀಗೆ ಜನರು ಕಾಣೆಯಾಗ್ತಾ ಇದ್ರೂ ಕೂಡ ಪೊಲೀಸರು ಅದರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡೋದಿಲ್ಲ. ಅಲ್ಲಿನ ನ್ಯಾಯ ವ್ಯವಸ್ಥೆ ಕೂಡ ಕಿಮ್ ಜಾಂಗ್ ಹೇಳಿದಂತಾನೆ ಕೇಳುತ್ತೆ. ಒಟ್ಟಾರೆ ಹೇಳೋದಾದ್ರೆ ನರಕಕ್ಕೆ ಮತ್ತೊಂದು ಹೆಸರೇ ಉತ್ತರ ಕೊರಿಯಾ ಅಂತ ಹೇಳಬಹುದು. ಕಿಮ್ ಜಾಂಗ್ ಉನ್ ಎಂಬ ಈ ನರರೂಪ ರಾಕ್ಷಸ ಬೇಗ ಅಂತ್ಯವಾಗಬೇಕು ಅಂತ ಅಲ್ಲಿನ ಜನರು ಪ್ರತಿನಿತ್ಯ ಬೇಡಿಕೊಳ್ತಿರ್ತಾರೆ. ಅದೇ ರೀತಿ ನಾವು ಕೋರಿಕೊಳ್ಳೋಣ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.